ಪೂರ್ವದಲ್ಲಿರುವ ಗೋಪುರವನ್ನು ಇಮ್ಮಡಿ ದೇವರಾಯನ ಬಳಿ ಅಧಿಕಾರಿಯಾಗಿದ್ದ ಪೋಲುಗಂಟಿ ತಿಪ್ಪನು ಕ್ರಿಸ್ತಶಕ ಒಂದು ಸಾವಿರದ ನಾನ್ನೂರ ಇಪ್ಪತ್ತೆರಡು ನಲವತ್ತಾರರ ನಡುವೆ ನಿರ್ಮಿಸಿದನು. ಭದ್ರವಾದ ತಳಪಾಯದೊಂದಿಗೆ ಹಸುವಿನ ಮುಖದ ಆಕಾರದಲ್ಲಿ ಕಾಣುವ ಈ ಗೋಪುರ ಬೆಸ ಸಂಖ್ಯೆಯಲ್ಲಿ ಒಂಬತ್ತು ಅಂತಸ್ತುಗಳನ್ನು ಹೊಂದಿದೆ. ಮೇಲಕ್ಕೆ ಮೇಲಕ್ಕೆ ಹೋದಂತೆಲ್ಲ ಚಿಕ್ಕದಾಗುತ್ತಾ ಬರುತ್ತದೆ. ಒಂದು ತುದಿಯಲ್ಲಿ ಹಸುವಿನ ಕೊಂಬಿನಾಕಾರದ ರಚನೆಯೊಂದಿಗೆ ಮುಕ್ತಾಯವಾಗುತ್ತದೆ.
ಮೂಲ ಆಲಯದ ಅನತಿ ದೂರದಲ್ಲಿ ಗೋಪುರ ನಿರ್ಮಾಣ ಮಾಡಿ ಅದಕ್ಕೆ ಹೊಂದಿಕೊಂಡಂತೆ ಸುತ್ತಲೂ ಪ್ರಾಕಾರ ಅಥವಾ ಕಲ್ಲಿನ ಕೋಟೆಯಂತಹ ದೊಡ್ಡ ಗೋಡೆಯನ್ನು ನಿರ್ಮಿಸಿ ಒಳಭಾಗದಲ್ಲಿ ಮಂಟಪಗಳನ್ನು ನಿರ್ಮಿಸಲಾಗಿದೆ. ದೇವಾಲಯ ಸಂಕೀರ್ಣದಲ್ಲಿ ಅನೇಕ ಉಪಗುಡಿಗಳು ಮತ್ತು ಮಂಟಪದ ಸಾಲು ಒಳ ಆವರಣದಲ್ಲಿದೆ. ವಿಜಯನಗರ ಅರಸರ ಮುಖ್ಯ ಅಧಿದೇವತೆಯಾದ ವಿರೂಪಾಕ್ಷನು ಲಿಂಗರೂಪದಲ್ಲಿ ಇಲ್ಲಿನ ಮುಖ್ಯ ಗರ್ಭಗೃಹದಲ್ಲಿರುವನು. ರಂಗಮಂಟಪದಲ್ಲಿರುವ ವಿಜಯನಗರ ಕಾಲದ ಭಿತ್ತಿ ವರ್ಣಚಿತ್ರದಲ್ಲಿ ವಿದ್ಯಾರಣ್ಯ ಯತಿಗಳ ಮೆರವಣಿಗೆ, ಅಷ್ಟದಿಕ್ಪಾಲಕರು, ಹತ್ತು ಬಾಹುಗಳ ವಿಷ್ಣು, ಗಿರಿಜಾ ಕಲ್ಯಾಣ, ಮತ್ಸ್ಯ ಯಂತ್ರ ಭೇದಿಸುತ್ತಿರುವ ಅರ್ಜುನ, ತ್ರಿಪುರಾಂತಕ ಶಿವ ಮತ್ತು ದೇವತೆಗಳನ್ನು ಕಾಣಬಹುದು.